ನೌಕರಿಗಳಲ್ಲಿ ಕೊಡಬೇಕು, ಡೆವಲಪ್ಮೆಂಟ್ನಲ್ಲಿ ಕೊಡಬೇಕು, ಎಜುಕೇಶನ್ ಕೊಡಬೇಕು ಅಂತ ಹೇಳಿ ನಾವು ಕೇಳಿಕೊಂಡೇವೆ. ಅದನ್ನ ಅದಾನಿ ಅವರು ಒಯ್ದು ಕಸದ ಬುಟ್ಟಿಯಲ್ಲಿ ಬಿಸಾಕ್ಬಿಟ್ರು, ನಮಗ್ ಕೊಡ್ಲಿಲ್ಲ. ಆದರೆ ನಾನು ಮಂತ್ರಿ ಆದ್ಮೇಲೆ ಸೋನಿಯಾ ಗಾಂಧೀಜಿ ಅವರಿಗೆ ಒಂದೇ ಮಾತು ಕೇಳಿದ್ದೆ, ನೀವು ನನಗೆ ಡೆಲ್ಲಿಗೆ ಕಳಿಸ್ತಾ ಇದ್ದೀರಿ, MP ಆಗಿ ಕರೀತಾ ಇದ್ದೀರಿ, ನಾನು ಬರ್ತೇನೆ. ನಾನು CLP leader ಇದ್ದರೂ ಕೂಡ ಅದನ್ನ ಬಿಟ್ಟು ನಿಮ್ಮ ಹೇಳಿಕೆ ಪ್ರಕಾರ ನಾನು ಬರ್ತೇನೆ. ಆದ್ರೆ ಏನಂದ್ರೆ ನಮ್ಮ ಭಾಗಕ್ಕೆ ಆರ್ಟಿಕಲ್ 371J ನೀವು ಕೊಡಬೇಕು, ಅದರಿಂದ ನಮ್ಮ ಜನರಿಗೆ ಉದ್ಧಾರ ಆಗ್ತದೆ ಅಂತ ಕೇಳಿದ ಮೇಲೆ ಅವರು ಹೇಳಿದ್ರು ನಾನು ಮಾಡಿಕೊಡ್ತೇನೆ ಅಂತ. ಅಥಾರಿಟಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ನಮಗೆ 208 ಸೀಟ್ ಇದ್ದು, ನಮಗೆ 330 ಸೀಟ್ ಬೇಕಾಗಿತ್ತು. ನಾನು ಪ್ರತಿ ಒಬ್ಬರ ಮನೆ ಮನೆಗೆ ಹೋಗಿ ಸೆಂಟ್ರಲ್ ಹಾಲ್ನಲ್ಲಿ ಭೇಟಿಯಾಗಿ ಕೊನೆಗೆ ಯುನ್ಯಾನಿಮಸ್ಲಿ ಒಮ್ಮತದಿಂದ ಈ ಕಾನೂನನ್ನ ಪಾಸ್ ಆಯಿತು. ಅದು ಎಲ್ಲರಿಗೆ ಕೂಡ ಗೊತ್ತಿದೆ. ಇಂತಿಂತ ಕೆಲಸ ನಾವು ಮಾಡಿದ್ದೇವೆ. ಈ ಭಾಗದಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ತಂದೇವೆ, ಈ ಭಾಗದಲ್ಲಿ ESI ಹಾಸ್ಪಿಟಲ್ಗಳು ತಂದೇವೆ, ಹೈವೇಗಳು ಮಾಡಿದೇವೆ, ಟೆಕ್ಸ್ಟೈಲ್ ಪಾರ್ಕ್ ಮಾಡಿದೇವೆ, ಎಲ್ಲನೂ ಕೂಡ ಮಾಡಿ ನಾವು ಕೊಟ್ಟಿದ್ದೆವು. ಮೋದಿ ಕಾಲದಲ್ಲಿ ಏನಾಗಿದೆ ನೀವು ಹೇಳಿ. ಬೋಗಿ ಫ್ಯಾಕ್ಟರಿ ಮಾಡಿದೇವೆ ರಾಯಚೂರಿನ ನಮ್ಮ ಯಾದಗಿರಿನಲ್ಲಿ. ಟ್ರೈನ್ಗಳನ್ನು ಎಲ್ಲ ಟ್ರೈನ್ಗಳು 37 ಟ್ರೈನು ಗುಲ್ಬರ್ಗ, ಬೀದರ್, ರಾಯಚೂರು, ಚಿಕ್ಕಮಗಳೂರು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಹೈದರಾಬಾದ್ ಎಲ್ಲ ಕಡೆ ಮಾಡಿಕೊಟ್ಟಿವಿ. ಒಂದೇನಾದರೂ ಗುರುತು ಈ ಬಿಜೆಪಿ ಅವ್ರದ್ದಿದೆನಾ? ಆದ್ರೆ ಬಂದ ಕೂಡಲೇ ಎಲ್ಲ मैंने वो कर दिया, देश को मजबूत बनाया. देश को क्या मजबूत बनाते हो तुम? देश में का पैसा चंद लोगों के हाथ में डाल रहे हो. इस देश में 22 लोगों के हाथ में 70 करोड़ पॉपुलेशन की संपत्ति उनके हाथ में है।
और मोदी बोलते हैं मैंने वो किया, क्या किया? अब ಮೋದಿ ಕಿ ಗ್ಯಾರಂಟಿ ಅಂತ ಬರ್ತಾ ಇದೆ. ಮೋದಿ ಗ್ಯಾರಂಟಿ ಅಂತೂ 5 ಗ್ಯಾರಂಟಿ ನಾವು ಕೊಟ್ಟಿದ್ದೇವೆ. ಹೆಣ್ಣು ಮಕ್ಕಳಿಗೆ ಮಾಡಿದ್ದೇವೆ. ಮಾಡಿದ್ದೇವಾ ಇಲ್ಲ? ಮಾಡಿದ್ದೇವೆ. ಮಾಡಿದ್ದೇವೆ ಅನ್ನೋರು ಕೈ ಎತ್ತಬೇಕು. ಯಾಕಪ್ಪ ಈ ಕಡೆಯಿಂದ ಗಂಡಸರಿಗೆ ಸಿಕ್ಕಿಲ್ಲ? ಆಮೇಲೆ ನಮ್ಮ ಹೆಣ್ಣು ಮಕ್ಕಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥದ್ದು ನಾವು ಮಾಡಿದೆವು. ಕೂಡ ಡಿಪ್ಲೊಮಾ ಹೋಲ್ಡರ್ ಮತ್ತು ನಮ್ಮ ಇದು ಗ್ರಾಜುಯೇಷನ್ ಇದ್ರೆ ಅವರಿಗೂ ಕೂಡ ದುಡ್ಡು ಕೊಡ್ತಕ್ಕಂಥದ್ದು ಮಾಡಿದೆವು. ಒಂದಿಲ್ಲ, ಅನೇಕ ಕೆಲಸ ನಾವು ಮಾಡಿದೆವು. ಈಗ ಮುಂದೂ ಕೂಡ ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಾಗ ಈಗಾಗಲೇ ರಾಹುಲ್ ಗಾಂಧಿ ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಿಮಗೆ ಗೊತ್ತಿದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ ಕಾಲ್ನಡಿಗೆ ನಡೆದರು. ಮಣಿಪುರದಿಂದ ಬಾಂಬೆವರೆಗೆ ಅಲ್ಲೂ ಕೂಡ ಅವರು ಕೆಲವು ಕಡೆ ಕಾಲ್ನಡಿಗೆ ಮತ್ತು ಬಸ್ ಪ್ರಯಾಣವನ್ನು ಮಾಡಿದ್ರು. ಇಷ್ಟೊಂದು ತ್ಯಾಗ ಮಾಡತಕ್ಕಂಥವ್ರು ಯಾರಾದರೂ ಬಿಜೆಪಿಯಲ್ಲಿ ಇದ್ದಾರಾ? ಯಾರಾದರೂ ಈ ಕೆಲಸ ಮಾಡಿದ್ದಾರೆ? ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೂ ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಬಿಜೆಪಿ ಬರಲಿಲ್ಲ. ಜನಸಂಘ ಅಂತಿತ್ತು ಆವಾಗ, ಅವ್ರು ಬರಲಿಲ್ಲ. ಮೋದಿಯಲ್ಲಿ ಬರ್ತಾನೆ. ಮೋದಿ ಅಂತೂ ಪಾಪ ಅವಾಗೇ ಹುಟ್ಟಿದ್ ನಿನ್ನ. ಇವ್ರು ನಮಗ್ ಕೇಳ್ತಾರೆ, ಕಾಂಗ್ರೆಸ್ ಅವ್ರು ಸತ್ಯಾನಾಶ ಮಾಡಿಬಿಟ್ರು, ಕಾಂಗ್ರೆಸ್ ದೇಶಕ್ಕೆ ಏನ್ ಮಾಡ್ಯದ 55 ವರ್ಷದಲ್ಲಿ? ಮೊದಲಂತೂ 70 ವರ್ಷ ಅಂತಿದ್ರು, ಈಗ 55 ವರ್ಷ ಅಂತ ಹೇಳ್ತಾರೆ. ಏನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾವೇನ್ ಮಾಡದೆ ಹೋಗಿದ್ರೆ ಮೋದಿ ಅವರೇ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸದೆ ಹೋದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರಿದೇ ಹೋದ್ರೆ, ನೀವು ಮೋದಿ ಅವರೇ ನೀವು ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ, ಶಾ ಹೋಮ್ ಮಿನಿಸ್ಟರ್ ಆಗ್ತಿರ್ಲಿಲ್ಲ. ನೀವೆಲ್ಲ ಆಗಿದ್ದು ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರ ಪುಣ್ಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಅನ್ನೋದು ನೀವು ತಿಳ್ಕೊಳ್ಳೋದು. ಅದಕ್ಕೆ ಇಂಥದನ್ನ ಮಾಡಿದವರಿಗೆ ಕ್ಯಾ ಕರೆ ಆಪ್, ಅರೆ ಹಮ್ ಕಿಯೇ ತೋ ಇಸ್ಲಿಯೇ ತುಮ್. ಈಗ ನಾವು ಕೇಂದ್ರ ಸರ್ಕಾರದ ನಮ್ದು ಬಂದ್ರೆ ಕೇಂದ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧೀಜಿ ಅವರು, ನಾವು, ಪ್ರಿಯಾಂಕಾ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಸೇರಿ ನಾವು 5 ನ್ಯಾಯ ಮಾಡಿದ್ದೇವೆ.
5 ನ್ಯಾಯ ಯಾವುದು? ಒಂದು ಮಹಾಲಕ್ಷ್ಮಿ ನ್ಯಾಯ. ಮಹಾಲಕ್ಷ್ಮಿ ನ್ಯಾಯ ಅಂದ್ರೆ ತಾಯಿಂದರೆ ನಿಮಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತೇವೆ ಅಂತ ಹೇಳಿ ನಿಮಗೆ ಭರವಸೆ ಕೊಡ್ತೇವೆ. ಇದಕ್ಕೆ ಮಹಿಳಾ ನ್ಯಾಯ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಬಂದ್ರೆ ಯುವ ಬೆಳಕು ಅಂತ ಹೇಳಿ, ಯುವ ನ್ಯಾಯ ಅಂತ ಹೇಳಿ ನಿಮಗೆ ಒಳ್ಳೆ ಟ್ರೈನಿಂಗ್ ಕೊಟ್ಟು ನಿಮಗೆ ನೌಕರಿ ಕೊಡ್ತಕ್ಕಂಥದ್ದನ್ನ ಮಾಡಿಸ್ತೇವೆ. ಸಾಲ ಮನ್ನಾ, ರೈತ ನ್ಯಾಯ, ಆ ರೈತ ನ್ಯಾಯದಲ್ಲಿ ನಿಮಗೆ ಸಾಲ ಮನ್ನಾ ಮಾಡೋ ಕೆಲಸ ನಾವು ಮಾಡ್ತೇವೆ. ಮೋದಿ ಏನಾದರೂ ಮಾಡಿದಾರ ರೈತರಿಗೆ? ಹಿಂದೆ ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು 72,000 ಕೋಟಿ ರೂಪಾಯಿ ಸಾಲವನ್ನ ಮನ್ನಾ ಮಾಡಿದ್ರು ರೈತರು. ಇವ ಒಂದು ಪೈಸಾನೂ ಮಾಡ್ಲಿಲ್ಲ ಮಾರಾಯ. ಕಿಸಾನ್ ಭಾಯಿಯೋ ಬೈನೋ ಅಂತ ಓಡಾಡ್ತಾನೆ. ಈ ರೀತಿಯಾಗಿ ಇವರು ನ್ಯಾಯ ಇದೆ. ಆಮೇಲೆ ನರೇಗಾಕ್ಕೆ 400 ರೂಪಾಯಿ ಕೊಡ್ತಂತ ಕೆಲಸ ನಾವು ಮಾಡ್ತೇವೆ ನರೇಗಾ ಯೋಜನೆಯಲ್ಲಿ. ಅದಕ್ಕೆ ಶ್ರಮಿಕ್ ನ್ಯಾಯ ಅಂತ ಹೇಳಿ ನಾವು ಹೆಸರಿಟ್ಟಿದ್ದೇವೆ. ಮತ್ತು ಜನಗಣತಿಯಿಂದ ನಾವು ಪಾಲುದಾರರ ನ್ಯಾಯಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೇವೆ. ಈ ಜನಗಣತಿ ನಾವು ಯಾಕೆ ಮಾಡ್ತಾ ಇದ್ದೇವೆ? ಜನಗಣತಿ ಇದ್ರಿಗೋಸ್ಕರ ಮಾಡ್ತಾ ಇದ್ದೇವೆ. ಈ ದೇಶದಲ್ಲಿ ನ್ಯಾಯ ಸಿಗಬೇಕು. ಅವರು ಬಡವರು ಇರ್ಬೋದು, ದೀನರು ಇರ್ಬೋದು, ದಲಿತರು ಇರ್ಬೋದು, ಮೈನಾರಿಟಿ ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಯಾವುದೇ ಜಾತಿ ಜನ ಇರ್ಬೋದು, ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಈ ಜಾತಿ ಜನಗಣನೆಯಿಂದ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಮೋದಿ ಅವರು ಒಂದು ಎಬ್ಬಿಸ್ಬಿಟ್ಟಾರೆ, ಸಬ್ಕಾ छीन के मुसलमानों को दे रहे. कहाँ भाई, हमारे तो मैनिफेस्टो में कहीं लिखा ही नहीं, ಎಲ್ಲಿ ಬರ್ದೇ ಇಲ್ಲ, ನಾವೇನು ಬರ್ದಿಲ್ಲ, ಅದು ಬಾಯಿಂದ ಎಲ್ಲ ಕಡೆ ಹೇಳ್ಕೋತ ಅಡ್ಡಾಡ್ತಾನೆ. ನಾನು ಅದಕ್ಕೆ ಪದೇ ಪದೇ ಹೇಳ್ತೀನಿ, ಅಂದ್ರೆ ಸುಳ್ಳಿರೋ ಸರ್ದಾರ, ಸುಳ್ಳಿರೋ ಸರ್ದಾರ, ಸುಳ್ಳು ಹೇಳ್ತಾನೆ ಹೋಗ್ತಾನೆ. 2 ಕೋಟಿ ನೌಕರಿ ಕೊಡ್ತೀನಿ ನನ್ನ ಕೊಟ್ನ, 15 ಲಕ್ಷ ರೂಪಾಯಿ ಕೊಡ್ತೀನಿ ನನ್ನ ಕೊಟ್ನ, ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಅಂತಂದ್ರೆ ಮಾಡ್ದ. ಆದರೂ ಯಾಕೆ ಕೆಲವು ವೆಸ್ಟೆಡ್ ಇಂಟ್ರೆಸ್ಟ್ ಕ್ಲಾಸ್ ಏನಿದೆ, ಕೆಲವು ವರ್ಗದವ್ರು ಏನಿದ್ದಾರೆ, ಕುತಂತ್ರ ಮಾಡಿ ಮೋದಿ ಮೋದಿ ಅನ್ಕೊಂಡು ಹೊಂಟಿದ್ದಾರೆ. ಈ ಮೋದಿ ಎಲ್ಲಿವರೆಗೆ ಇರ್ತಾನೆ ಅಲ್ಲಿವರೆಗೆ ಬಡವರಿಗೆ ನ್ಯಾಯ ಸಿಗೋದಿಲ್ಲ. ಇದು ಖಂಡಿತವಾಗಿ ನಾನು ನಿಮ್ಗೆ ಹೇಳ್ತೇನೆ. ನಿಮಗೆ ನ್ಯಾಯ ಸಿಕ್ತು ಇಂದಿರಾ ಗಾಂಧಿ ಅವರಿದ್ದಾಗ.
ಯಾರು ಟೆನೆಂಟ್ ಇದ್ರು ಅವ್ರ ಮಾಲೀಕರಾದ್ರು, ಅವ್ರಿಗೆ ಭೂಮಿ ಸಿಕ್ತು, ಮನೆಗೆ ಜಾಗ ಸಿಕ್ತು. ಬ್ಯಾಂಕ್ ರಾಷ್ಟ್ರೀಕರಣ ಆದ್ಮೇಲೆ ಬ್ಯಾಂಕ್ನಲ್ಲಿ ಹೋಗಕ್ಕೆ ನಿಮ್ಗೆ ಅವಕಾಶ ಸಿಕ್ತು. ಇದೆಲ್ಲ ಮೋದಿ ಮಾಡ್ದ. ಅದು ಬಿಟ್ಟು ಈಗ ಮೋದಿ ಏನ್ ಹೇಳ್ತಾರೆ? ತುಮಾರಿ ಸಂಪತ್ತಿ छीन लेकर मुसलमानों को दे रहे. अरे निजाम के टाइम में नहीं हुआ, ये तो डेमोक्रेसी है और डेमोक्रेसी में इसको कांग्रेस पार्टी कभी नहीं ऐसा वक्त आने हैं तो हम रोक देंगे और उनको बताएंगे उनका रास्ता क्या है। मंगलसूत्र छीन लेंगे। वो हमारे प्रियंका जी अच्छी बात करते हैं, क्योंकि परसों ही उन्होंने ठीक ढंग से बात किया, उतने ठीक तरीके से मुझे नहीं आता, वो करेंगे। लेकिन मैं यही कहने आया हूं, किसी का मंगलसूत्र छीनने वाला कांग्रेस नहीं है। अपने लोगों को खोया है, अपने लोगों को बलिदान दिया है, कुर्बानी की है, ऐसे लोगों को तुम नाम रखते हो। इसीलिए मैं ज्यादा वक्त नहीं लेता और एक चीज आपके सामने पढ़ के बताऊंगा, जो कांग्रेस पार्टी जब सोनिया गांधी जी ने, सॉरी, हमारे इंदिरा गांधी जी ने जब प्राइम मिनिस्टर थे, जगजीवन राम उस वक्त कांग्रेस के प्रेसिडेंट थे, उन्होंने ऐसी अफवाह उस वक्त भी उठाई थी, ऐसा ही अफवाह उठा, अरे आपकी प्रॉपर्टी छीन लेके दूसरों को दे रहे आप, ನಿಮ್ದೆಲ್ಲ ಹೊಲ ಮನಿ ಬಂಗಾರ ತಗೊಂಡು ಬೇರೆಯವ್ರಿಗೆ ಕೊಡ್ತಾರೆ, ಅದಕ್ಕಾಗಿ ನೀವು ಕಾಂಗ್ರೆಸ್ಗೆ ವೋಟ್ ಕೊಡಬೇಡ್ರಿ ಅಂತ ಹೇಳಿ ಯಾರು ಹೇಳ್ತಾ ಇದ್ರು? ಕಾಂಗ್ರೆಸ್ ಹೋದವರು. ಯಾರು ಹೇಳ್ತಾ ಇದ್ರು? ಸ್ವತಂತ್ರ ಪಾರ್ಟಿಯವರು. ಯಾರು ಹೇಳ್ತಾ ಇದ್ರು? ಜನಸಂಘದವರು. ಅವತ್ತಿನ ಜನಸಂಘ ಇವತ್ತು ಬಿಜೆಪಿ, ಅವತ್ತಿನ ಸ್ವತಂತ್ರ ಪಾರ್ಟಿ ಇವತ್ತು ಜನತಾ ಪಾರ್ಟಿ. ಇವರೆಲ್ಲ ಪ್ರಚಾರ ಮಾಡಿದ್ರು. ಅದಕ್ಕೆ ನಮ್ಮ ಪಾರ್ಟಿ ವತಿಯಿಂದ ಒಂದು ಸರ್ಕ್ಯುಲರ್ ತೆಗೆದರು. ಆ ಸರ್ಕ್ಯುಲರ್ದಾಗ ಏನ್ ಹೇಳಿದ್ದಾರೆ? ಅವ್ರು ಹೇಳಿದ್ದಾರೆ ಸ್ಪಷ್ಟವಾಗಿ, ಸುಮಾರು ಸಂವಿಧಾನದಲ್ಲಿ ರೈಟ್ ಅಂದ್ರೆ ನಮ್ಮ